Hi YouTube family, welcome to back my YouTube channel. ಹೇಗಿದ್ದೀರಾ? ಚಲೋ ಅದಿರ್ತ ಅನ್ಕೋತೀನಿ. ನಾನು ಚಲೋ ಅದೀನಿ. ಇವತ್ತೇನಪ್ಪ ವಿಡಿಯೋ ಅಂದ್ರೆ, ಇವತ್ತು ನಾವು ಪಾವ್ ಭಾಜಿ ಮಾಡಾಕತ್ತೀವಿ. ನೀವು ಮಾಡ್ತಿರಬಹುದು, ಎಲ್ಲರೂ ತಿಂತಾರ. ಅದ್ರ ನಾವು ಇವತ್ತು ಮಾಡಾಕತ್ತೀವಿ, ಫಸ್ಟ್ ಟೈಮ್ ಪಾವ್ ಭಾಜಿ ಮಾಡಾಕತ್ತೀವಿ. ಬನ್ನಿ, ನಾವು ನಿಮಗೆ ತೋರಿಸ್ತೀನಿ ಪಾವ್ ಭಾಜಿ ಹೆಂಗೆ ಮಾಡ್ತೀವಿ ಅಂತ. ಬನ್ನಿ ನೋಡಿ. ಈಗ ನಾನು ಆಲೂಗಡ್ಡೆ ಮತ್ತು ಗಜ್ರಿ ಮತ್ತು ಅದು ಫುಲ್ಗೋಬಿನ ಹಾಕೇಸಿ ಕುದಿಸೀನಿ. ಅದು ಸೊಟ್ಟಿ ತೆಗಿದೆ ತೆಗ್ದಿಲ್ಲ, ತೆಗಿಬೇಕು. ಸೊಟ್ಟಿ ತೆಗೆದ ಕೇಸಿ ಎಲ್ಲ ಮಿಕ್ಸ್ ಮಾಡ್ಕೇಸಿ ಮಾಡಬೇಕು. ನೋಡ್ರಿ, ನಾವು ಹಿಂಗೆ ಮಾಡೀವಿ, ನೀವು ಹೆಂಗೆ ಮಾಡ್ತಿರೋ ನನಗೆ ಗೊತ್ತಿಲ್ಲ. ನಮಗೆ ಎಷ್ಟು ಗೊತ್ತಲ್ಲ ಅಷ್ಟು ಮಾಡೀವಿ. ನೋಡಿ, ಈ ಕುಕ್ಕರ್ದಾಗ ಏನು ಇಟ್ಟಿರಪ್ಪ ಅಂದ್ರೆ, ನಾವು ಏನು ಇಟ್ಟಿವಿ ಅಂದ್ರೆ ನೋಡ್ರಿ, ಹರ ವಟಾಣ ತೊಗೊಂಡು ಬರಲಿಲ್ಲ, ಅದಕ್ಕೆ ನಾವು ಒಣ ವಟಾಣ ಕುಸಾಕತ್ತೀವಿ. ಅದು ಭಾಳ ಟೈಮ್ ಹತ್ತತ್ತ. ಅದ್ರಾಗ ನೋಡಿ ಇಟ್ಟಿವಿ. ಈಗ ಈ ಸ್ಟಾರ್ಟ್ ಮಾಡಿವಿ, ಹಚ್ಚಿನಿ. ಎಂಟು ಹತ್ತು ಸಿಟಿ ಹೊಡಿಬೇಕು, ಅದ್ರ ಮ್ಯಾಗ ಇದು ಆಗತ್ತೆ. ನೋಡಿ, ಬನ್ನಿ ನೋಡಮ್ಮ. ಇನ್ನ ಮ್ಯಾಗ ನೋಡಿ, ನಾ ಆಗಾಳೆ ಆಲೂಗಡ್ಡೆ ಮತ್ತು ಅದು ಗಾಜ್ರಿ ಮತ್ತು ಅದು ಫುಲ್ ಗೋಬಿ ಹಾಕೇಸಿ ಇದು ಕುದಿಸಿದಲ್ಲ ಅದು. ಮತ್ತು ಹಾಗೆ ನೋಡಿ, ನಮ್ಮ ಹಸ್ಬೆಂಡ್ ಅವರು ಉಳ್ಳಾಗಡ್ಡೆ ಕಟ್ ಮಾಡಾಕತ್ತಾರ. ಹೆಂಗೆ ಚಲೋ ಕಟ್ ಮಾಡಾಕತ್ತ ನೋಡ್ರಿ ಬಾರೀಕ. ಹಾಯ್, ಎಣ್ಣೆ ಇಟ್ಟಿವಿ ಬಿಸಿ ಆಗಕ್ಕ. ಅದ್ರಾಗ ರಾಯಿ ಜೀರಾ ಹಾಕಿವಿ ನೋಡ್ರಿ. ಈಗ ಉಳ್ಳಾಗಡ್ಡೆ ಹಾಕಿವಿ ಮಿಕ್ಸ್ ಮಾಡಕ. ನಾ ಏನು ಮಾಡಾಕತ್ತಿಲ್ಲ, ನಾ ಖಾಲಿ ವಿಡಿಯೋ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಅವರು ಮಾಡಾಕತ್ತಾರ. ಅವನೇ ಅಂದಾನ, ನಾ ಮಾಡ್ತೀನಿ ಇವತ್ತು ಪಾವ್ ಭಾಜಿ ಅಂತ ಹೇಳಿದಾನೆ, ಅದಕ್ಕೆ ಮಾಡಾಕತ್ತಾನ ಅವನು. ನೋಡ್ರಿ, ಉಳ್ಳಾಗಡ್ಡೆ ಹಾಕಿವಿ. ಅವ್ರು ಮಾಡ್ತಾರ, ನಾ ತಿನ್ನೋದು. ನೆಕ್ಸ್ಟು ಅದು ಸಿಮ್ಲಾ ಮರ್ಚಿ ಅಂದ್ರೆ ಡಬ್ಬು ಮರ್ಚಿ ಹಾಕಾಕತ್ತಾನ ನೋಡಿ. ಕಾಯಿಸು ಕನ್ನಡ ಕಾಯಿ ಗೊತ್ತ ನನಗೂ ಗೊತ್ತಿಲ್ಲ.
ಶಿಮ್ಲಾ ಮಿರ್ಚ್.
ಕ ಗೋರ್ಮಾಟಿದಾಗ ಡಬ್ಬು ಮರ್ಚಿ ಅಂತ ಕನ್ನಡದಾಗ ಏನಂತಾರ ಕಮೆಂಟ್ ಮಾಡಿ. ನೋಡ್ರಿ, ಇದು ನಮ್ಮ ಮಸಾಲೆ ಡಬ್ಬಿ. ನೋಡ್ರಿ, ಇದು ಗರಂ ಮಸಾಲ, ಹಾಗೆ ಇದು ಧನಿಯಾ ಪೌಡರ್. ಹಾಗೆ ನೋಡಿ, ಇದು ಪಾವ್ ಭಾಜಿ ಮಸಾಲ. ನೋಡ್ರಿ, ಅದು ಧನಿಯಾ ಪೌಡರ್ ಮತ್ತು ಗರಂ ಮಸಾಲ ಮತ್ತು ಪಾವ್ ಭಾಜಿ ಮಸಾಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೇಸಿ ಸ್ವಲ್ಪ ಐದು ನಿಮಿಷ ಅದನ್ನು ಅದು ಮಿಕ್ಸ್ ಆಗಬೇಕು. ನೋಡ್ರಿ, ಹಾಗೆ ಹಳದಿ ಪೌಡರ್ ಹಾಕಾಕತ್ತೀನಿ. ನೋಡ್ರಿ, ರುಚಿ ಆದಷ್ಟು ಉಪ್ಪು ಹಾಕ್ಬೇಕ್ರಿ.
ಇದಕ್ಕೆ ಎಲ್ಲ ಕೆಲಸ ನಮ್ಮ ಹಸ್ಬೆಂಡೇ ಮಾಡಾಕತ್ತಾರ, ನಾ ಖಾಲಿ ವಿಡಿಯೋ ಮಾಡಾಕತ್ತೀನಿ. ನೋಡ್ರಿ ಅವ ಹೆಂಗೆ ಮಾಡಾಕತ್ತಾನ. ಈ ಪಾವ್ ಭಾಜಿದಾಗ ಏನಾರ ಮಿಸ್ಟೇಕ್ ಇದ್ರ ಕಮೆಂಟ್ ಮಾಡಿ. ನಿಮ್ಗೆ ಎಷ್ಟು ಗೊತ್ತಲ್ಲ ಅಷ್ಟು ಮಾಡಾಕತ್ತೀವಿ ನಾವು. ನೋಡ್ರಿ ಮುಖ ಎಷ್ಟು ದಪ್ಪಗಾಗ್ಯದ, ಆರಾಮಿಲ್ಲ ಅಂತ ನೋಡ್ರಿ ಮುಖ ಎಷ್ಟು ದಪ್ಪಗೆ ಕಾಣ್ಸಾಕತ್ತದ. ಕಮ್ಮಿ ಮಾಡಕ್ಕೆ ಹೋಗಕ್ಕೆ ಜಾಸ್ತಿ ಆಗಿಬಿಟ್ಟದೆ, ಇರಲಿ ಬಿಡಿ, ತಿನ್ಬಿಡ್ತೀವಿ. ಹಾಂ, ಧನ್ಯ ಹಾಕಿದ್ದೆವು ಸ್ವಲ್ಪ ಮ್ಯಾಗ. ಈಗ ನೋಡಿ ಫೈನಲಿ ರೆಡಿ ಆಯ್ತು. ಈಗ ತಿನ್ನಕ್ಕೆ ರೆಡಿ ಮಾಡ್ತೀವಿ, ಬನ್ನಿ ತೋರಿಸ್ತೀನಿ ನಿಮಗೆ. ನಿಮಗೆ ಪ ಮಸಾಲ ಬ ಪಾವ್ ಬೇಕಂದ್ರೆ ಮಸಾಲ ಮಾ ಹಾಕ್ರಿ. ಅದು ನೀವು ಮಾಡಿವಲ್ಲ ಈ ಮಸಾಲ, ಅದೇ ಮಸಾಲ ಹಾಕಿಸಿ ಮಸಾಲ ಪಾವ್ ಮಾಡಿರಿ. ಸಾದಾ ಪಾವ್ ಬೇಕಂದ್ರೆ ಇದು ಬಟ್ರ್ ಐತೆ ನೋಡ್ರಿ, ಬಟ್ರ್ ಹಾಕಿಸಿ ತಿನ್ಬೋದು ಸಾದಾ ಹಾಗೆ.
ಬಟ್ರ್ ಕೊಬ್ಬರಿ.
ನೋಡ್ರಿ ಈಗ ನಮಗೆ ಮಸಾಲ ಪಾವ್ ತಿನ್ಬೇಕು, ಅದಕ್ಕೆ ಅದ್ರೊಳಗೆ ಸ್ವಲ್ಪ ಬಟರ್ ಹಾಕಿಸಿ ಮಿಕ್ಸ್ ಮಾಡಾಕತ್ತೀವಿ ನೋಡಿ. ನಮ್ಮ ಹಸ್ಬೆಂಡ್ ಅವರಿಗೆ ಮಸಾಲ ಪಾವ್ ತಿನ್ಬೇಕ್ರಿ, ಅದಕ್ಕೆ ಅವ್ರು ಮಸಾಲ ಪಾವ್ ಮಾಡಾಕತ್ತಾರ, ನಾನು ಸಾದಾ ಪಾವ್ ತಿಂತೀನಿ ನೋಡಿ. ಅಂಗಡಿದಾಗ ಮಾಡ್ತಾರ ನೋಡ್ರಿ, ಹಂಗೆ ಮಾಡಿಲ್ಲ ನಾವು, ನಮ್ಗೆ ಎಷ್ಟಾಗತ್ತಲ್ಲ ಅಷ್ಟು ಮಾಡೀವಿ ನಾವು. ನಮ್ಮ ಹಸ್ಬೆಂಡ್ ಅವರಿಗೆ ಮಸಾಲ ಪಾವ್ ತಿನ್ಬೇಕು, ಅವ್ರು ಮಸಾಲ ಮಾಡಿದ್ರೆ ನಾನು ಸಾದಾ ತಿಂತೀನಿ. ನನ್ಗೆ ಅಂದ್ರೆ ಬಟರ್ ಹಾಕಿಸಿ ತಿನ್ನಕ್ಕೆ ಇಷ್ಟ ಇಲ್ಲ, ನಂಗೆ ಅದು ಪಸಂದ್ ಇಲ್ಲ. ಅದಕ್ಕೆ ನಾವು ಅದು ಬಟರ್ ಹಾಕಿಸಿ ನಾ ತಿನ್ನಂಗಿಲ್ಲ, ಸಾದಾ ತಿಂತೀನಿ. ಬನ್ನಿ, ಅವರು ಬಟರ್ ಹಾಕಿಸಿ ನಾ ಅವ್ರು ಮಾಡಾಕತ್ತಾರ, ಈಗ ನಾ ಸಾದಾ ತಿಂತೀನಿ, ಬನ್ನಿ ನಿಮ್ಗೆ ತೋರಿಸ್ತೀನಿ. ನೋಡಿ ಫೈನಲಿ ರೆಡಿಯಾಗಿದೆ. ಇದು ನನ್ನ ಹಸ್ಬೆಂಡ್ ಅವ್ರದ್ದು ಮಸಾಲ ಪಾವ್, ಇದು ಸಾದಾ ಪಾವ್ ನಂದು. ನೋಡಿ ತಿನ್ನಕ್ಕೆ ಮಸ್ತ್ ಇದೆ. ನೋಡಿ ನಾವು ಹೆಂಗೆ ಮಾಡಿವಂತ ನೀವು ನೋಡಿ. ಏನಾರು ಅದ್ರೊಳಗೆ ಏನಾರು ಮಿಸ್ಟೇಕ್ ಇದ್ರೆ ಕಮೆಂಟ್ ಹಾಕಿ, ಆಮೇಲೆ ನಾವು ನೆಕ್ಸ್ಟ್ ಟೈಮ್ ಮಾಡುವಾಗ ಇದು ಮಾಡ್ತೀವಿ.